ಎಸ್‌ಐಟಿ ತನಿಖೆ ಇದು ಅಂತ್ಯವಲ್ಲ, ಆರಂಭ. ಎಸ್‌ಐಟಿ ಬಂದಿದ್ದು ಬರೀ ಗುಂಡಿ ತೋಡೋದಕ್ಕಲ್ಲ, ಅತ್ಯಾಚಾರಿಗಳ ಮಂಡಿಯೂರಿಸಲು. ಗೆದ್ವಿ ಅಂತ ಮೆರೆದವರಿಗೆ ಮುಂದಿದೆ ಮಾರಿಹಬ್ಬ. ಪುಂಗಿದಾರಿಗಳಿಗಿದು ಬ್ಯಾಡ್‌ನ್ಯೂಸ್ ಮಾತ್ರವಲ್ಲ, ಬ್ಯಾಡ್‌ಲಕ್ ಕೂಡ ಹೌದು. ಕೆಲವರು ಅಂದ್ಕೊಂಡಿರಬಹುದು ಎಸ್‌ಐಟಿ ಅಂದ್ರೆ ಏನೋ 4 ದಿನ ಬಂದು ಶೋ ಆಫ್ ಮಾಡಿ ಹೋಗೋ ಪೊಲೀಸರ ತಂಡ ಅಂತ. ಆದ್ರೆ ಅವರು ಸಂಗ್ರಹ ಮಾಡೋ ಒಂದೊಂದು ಸಣ್ಣ ಸುಳಿವುಗಳು, ಚಿಕ್ಕ ಚಿಕ್ಕ ಹೇಳಿಕೆಗಳು, ಅತ್ಯಾಚಾರಿ ಕೊಲೆಗಡುಕರು ಅದೆಂತಹ ಬಿಲದಲ್ಲಿ ಇದ್ರೂ ಹೊರಗೆ ಎಳ್ಕೊಂಡು ಬಂದು ಕೈಗೆ ಕೋಳ ಹಾಕಿ ಮೆರವಣಿಗೆ ಮಾಡಿಸೋದಕ್ಕೆ ಸಾಕು. ದುಷ್ಟ ಜಂತುಗಳಿಗೆ ಶಿಕ್ಷೆ ಆಗೋದಕ್ಕೆ ಮಣ್ಣಲ್ಲಿ ಇಡೀ ಬಾಡಿ ಸಿಗಬೇಕು ಅಂತೇನೂ ಇಲ್ಲ, ಒಂದೇ ಒಂದು ಕೂದಲು ಸಿಕ್ಕಿದ್ರೂ ಸಾಕು. ತುಂಬಾ ಜನ ಅಂದ್ಕೊಂಡಿದ್ದಾರೆ ಅಷ್ಟು ಗುಂಡಿಗಳನ್ನ ತೋಡಿದ್ರು ಏನೂ ಸಿಕ್ಕಿಲ್ಲ, ಎಸ್‌ಐಟಿ ತನಿಖೆ ಮುಂದುವರಿಯೋದಿಲ್ಲ ಅಂತ. ಆದ್ರೆ ಅಸಲಿ ತನಿಖೆ ಶುರುವಾಗೋದೇ ಇನ್ನು ಮುಂದೆ. ಇದೀಗ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಒಂದು ತಾರ್ಕಿಕ ಅಂತ್ಯ ಬರೋ ತನಕ ಎಸ್‌ಐಟಿ ತನಿಖೆ ನಿಲ್ಲಿಸೋದಿಲ್ಲ ಅಂತ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಎಸ್ಐಟಿಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿಯೂ ಇದೆ.
We are not interfering. ಎಸ್ಐಟಿಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಅವ್ರು ತನಿಖೆ ಮಾಡಿ ಯಾವಾಗ ವರದಿ ಕೊಡ್ತಾರೆ ಅವಾಗ
ಸರ್, ಎಲ್ಲರೂ
ಅದಕ್ಕೆ ಬೇರೆ ಅಗತ್ಯ ಇಲ್ಲ, ಬೇರೆ ತನಿಖೆ ಅಗತ್ಯ ಇಲ್ಲ ಅಂತ.
ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಈಗ ಈ ರೀತಿ ಯಾತ್ರೆ ಮಾಡ್ತಾರೆ, ಅನಗತ್ಯ ಗೊಂದಲ ಆಗುತ್ತೆ ಅಂತ ಅಲ್ವಾ ಸರ್? ಎಸ್‌ಐಟಿ ತನಿಖೆ ಆಗ್ತಾ ಇದೆ, ಪ್ರತಿದಿನ ಒಬ್ಬೊಬ್ರು ಯಾತ್ರೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ. ಒಂದ್ ಕಡೆ ಜೆಡಿಎಸ್, ಒಂದ್ ಕಡೆ ಕಾಂಗ್ರೆಸ್.
ಧರ್ಮಸ್ಥಳದ ಪರವಾಗಿ ಮಾಡ್ತಾ ಇರೋದು ಯಾತ್ರೆ,
ಅವರು ಅಲ್ಲ, ಅದೇನೆ.
ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು. ಈಗ ಧರ್ಮಸ್ಥಳದ ಮೇಲೆ ದೂರಿದೆ, ದೂರಿಗೆ ಉತ್ತರ ಸಿಗ್ಬೇಕಲ್ಲ, ಮತ್ತೆ ಸತ್ಯ ಗೊತ್ತಾಗಬೇಕಲ್ಲ ಜನಗಳಿಗೆ.
ಧರ್ಮದ ಹೆಸರಲ್ಲಿ ದೇವಸ್ಥಾನಕ್ಕೆ ಅಪಚಾರ ಆಗ್ತಿದೆ ಅನ್ನೋ ಡ್ರಾಮಾ ಮಾಡಿಕೊಂಡು ಎಸ್‌ಐಟಿ ತನಿಖೆ ನಿಲ್ಲಿಸಬೇಕು ಅಂತ ಷಡ್ಯಂತ್ರ ಮಾಡ್ತಾ ಇರೋರಿಗೆ ನಿಜಕ್ಕೂ ಇದು ಬ್ಯಾಡ್‌ನ್ಯೂಸ್ ಮಾತ್ರವಲ್ಲ, ಬ್ಯಾಡ್‌ಲಕ್ ಕೂಡ ಹೌದು. ಎಸ್‌ಐಟಿ ತನಿಖೆಯ ಅಸಲಿ ಆಟ ಇರೋದೇ ಇನ್ಮೇಲೆ. ಏನೇ ಇದ್ರೂ ಪೊಲೀಸರು ಕಾನೂನುಬದ್ಧವಾಗಿಯೇ ಕೆಲಸ ಮಾಡಬೇಕಾಗತ್ತೆ. ಎಸ್‌ಐಟಿ ಈಗಾಗಲೇ ಸಾಕಷ್ಟು ಜನರನ್ನ ತನಿಖೆ ಮಾಡಿದೆ, ಅವರಿಂದ ಹೇಳಿಕೆಯನ್ನ ಕೂಡ ಪಡ್ಕೊಂಡಿದೆ. ಅವರೇನು ದಡ್ರಲ್ಲ ಅಥವಾ ಈ ರಣಕೇಕೆ ಮೀಡಿಯಾಗಳ ಹಾಗೆ ಎಲ್ಲ ಸುಳ್ಳು ಅಂತ ಹೇಳೋದಿಲ್ಲ. ಯಾವುದು ಎಲ್ಲಿ ತಾಳೆ ಆಗತ್ತೆ, ಯಾವುದಕ್ಕೆ ಯಾವುದು ಕನೆಕ್ಟ್ ಆಗತ್ತೆ ಅನ್ನೋದು ಅವರಿಗೆ ಚೆನ್ನಾಗಿ ಅರ್ಥ ಆಗತ್ತೆ. ಮತ್ತದು ಹಾಗೆಯೇ ದಾಖಲಾಗತ್ತೆ. ಎಲ್ಲವೂ ವಿಡಿಯೋ ರೆಕಾರ್ಡ್ ಕೂಡ ಆಗಿರುತ್ತೆ. ಎಸ್‌ಐಟಿ ತನಿಖೆಯ ಇಂಚಿಂಚು ಮಾಹಿತಿ ಅಂತ Breaking News ಕೊಡೋ ಮೀಡಿಯಾಗಳಿಗೆ ಒಳಗೆ ಏನ್ ನಡೀತಿದೆ ಅನ್ನೋ ಸಣ್ಣ ಸುಳಿವು ಇರೋದಿಲ್ಲ. ಆದ್ರೆ ಎಸ್‌ಐಟಿ ತನಿಖೆ ವಿಚಾರಣೆ ಎಲ್ಲವನ್ನ ಕಣ್ಣಾರೆ ನೋಡಿದವರ ಹಾಗೆ ಹಸಿ ಹಸಿ ಸುಳ್ಳು ಹೇಳೋ ಬಿಸ್ಕತ್ತು ಮೀಡಿಯಾಗಳ ಬಗ್ಗೆ ಜನರಿಗೆ ಚೆನ್ನಾಗಿಯೇ ಅರ್ಥ ಆಗಿದೆ. ಚಿನ್ನಯ್ಯನ ಬಂಧನ ಅತ್ಯಾಚಾರಿಗಳ ಗೆಲುವು ಖಂಡಿತ ಅಲ್ಲ. ಇಷ್ಟಕ್ಕೂ ಚಿನ್ನಯ್ಯನಿಗೆ ಶಿಕ್ಷೆ ಕೊಡೋದಕ್ಕಲ್ಲ ಬಂಧಿಸಿದ್ದು, ಆತನಿಂದ ಇನ್ನಷ್ಟು ಸತ್ಯಗಳನ್ನ ಕಕ್ಕಿಸೋದಕ್ಕೆ ಬಂಧಿಸಿದ್ದಾರೆ.
ಎಲ್ಲ ಸತ್ಯಗಳು ಗುಂಡಿಯಲ್ಲೇ ಇರೋದಿಲ್ಲ. ಆ ಚಿನ್ನಯ್ಯ ಕೊಟ್ಟ ದೂರಿನಲ್ಲೇ ಆತ ತಾನು ಆರೋಪದಲ್ಲಿ ಭಾಗಿಯಾಗಿದ್ದೀನಿ ಅಂತ ಹೇಳಿದ್ದಾನೆ. ಅಪ್ರೂವರ್ ಆಗೋದ್ರಿಂದ ಆತನಿಗೆ ಶಿಕ್ಷೆ ಕಡಿಮೆ ಆಗಬಹುದು, ಬಿಡಬಹುದು. ಆದ್ರೆ ಆತನಿಗೆ ಪೊಲೀಸರು ತನ್ನನ್ನ ಬಂಧಿಸ್ತಾರೆ ಅಂತ ಗೊತ್ತೇ ಇತ್ತು. ನಿಜ ಹೇಳ್ಬೇಕು ಅಂದ್ರೆ ಗುಂಡಿ ಅಗೆಯೋ ಮೊದಲೇ ಆತನನ್ನ ಬಂಧಿಸಿಯೇ ತನಿಖೆ ಮಾಡಬೇಕಾಗಿತ್ತು. ಚಿನ್ನಯ್ಯನ ಬಂಧನದಿಂದ ಅತ್ಯಾಚಾರಿಗಳಿಗೆ ಗೆಲುವು ಸಿಕ್ತು ಅಂದ್ರೆ ಅದು ಕೇವಲ ಭ್ರಮೆ. ಅದರಲ್ಲೂ ಎಸ್‌ಐಟಿ ಅಧಿಕಾರಿಗಳ ಮುಂದೆ ಚಿನ್ನಯ್ಯ ಉಲ್ಟಾ ಹೊಡೆದಿದ್ದಾನೆ. ಅವನು ಸೌಜನ್ಯ ಹೋರಾಟಗಾರರ ವಿರುದ್ಧವೇ ಹೇಳಿಕೆ ಕೊಟ್ಟಿದ್ದಾನೆ ಅಂತೆಲ್ಲ ಕೆಲವು ಬಿಸ್ಕತ್ತು ತಿಂದ ಮೀಡಿಯಾಗಳು ಅರಚಿಕೊಳ್ತಾ ಇವೆಯಲ್ಲ, ಅವರಿಗೆ ಈ ವಿಷಯ ಹೇಳಿದ್ದಾದ್ರೂ ಯಾರು? ಎಸ್‌ಐಟಿ ಅಂತೂ ಇಲ್ಲಿಯ ತನಕ ಯಾವುದೇ ವರದಿಯನ್ನ ಕೊಟ್ಟಿಲ್ಲ. ಇದು ಮೀಡಿಯಾ ಮತ್ತು ಕೆಲವು ಅತ್ಯಾಚಾರಿಗಳ ಗುಲಾಮರು ಸೃಷ್ಟಿ ಮಾಡ್ತಿರುವಂತಹ ಪ್ರೊಪೆಗಂಡ. ಒಂದ್ ವೇಳೆ ಯಾವುದೋ ಒತ್ತಡ ಅಥವಾ ಬಲವಂತಕ್ಕೆ ಚಿನ್ನಯ್ಯ ಬೇರೆ ಹೇಳಿಕೆಯನ್ನ ನೀಡಿದ್ರೂ ನ್ಯಾಯಾಲಯಕ್ಕೆ ಹೋದ್ಮೇಲೆ ಆತ ಮತ್ತೆ ಇರೋ ಸತ್ಯವನ್ನ ಹೇಳದೇ ಇರೋದಿಲ್ಲ. ನ್ಯಾಯಾಲಯಕ್ಕೆ ಪೊಲೀಸರು ಕೊಟ್ಟ ಹೇಳಿಕೆಗೆ ಅಂತಿಮವಲ್ಲ. ನ್ಯಾಯಾಧೀಶರ ಮುಂದೆ ವಿಚಾರಣೆ ನಡೆಯುವಾಗಂತೂ ಚಿನ್ನಯ್ಯ ಸತ್ಯ ಹೇಳದೇ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಸುಳ್ಳು, ಎಲ್ಲವೂ ಬುರುಡೆ, ಇದು ಷಡ್ಯಂತ್ರ ಅಂತ ಜನರನ್ನ ದಾರಿ ತಪ್ಪಿಸಿ ಬೇಳೆ ಬೇಯಿಸ್ಕೊಳ್ತಾ ಇರೋರ ನಾಟಕಕ್ಕೆ ತೆರೆ ಬೀಳೋ ದಿನಗಳು ದೂರ ಇಲ್ಲ. ಎಸ್‌ಐಟಿ ಮೌನವಾಗಿ ತನಿಖೆ ಮಾಡ್ತಿದೆ ಅಂದ್ರೆ ಎಲ್ಲ ಇವರು ಹೇಳೋ ಸುಳ್ಳಿನ ಕತೆಗಳ ಹಾಗೆ ತನಿಖೆ ಮಾಡ್ತಾ ಇರೋದಿಲ್ಲ. ದುಡ್ಡಿಗೆ ಬಾಯಿ ತೆರೆದು ಕುಳಿತಿರುವ ಕೆಲವು ಮೀಡಿಯಾ ಹಾಗೂ ಧರ್ಮ ರಕ್ಷಕರೆಂಬ ನಾಲ್ಕಾರು ಪುಂಗಿದಾಸರ ಮಾತುಗಳ ಹಾಗೆ ಎಸ್‌ಐಟಿ ನಡೆಯೋದಿಲ್ಲ. ಅವರು ಮಾಡೋ ತನಿಖೆಯ ಪ್ರತಿ ಹೆಜ್ಜೆಯ ಬಗ್ಗೆ ಅವರೂ ಕಾನೂನಿಗೆ ಉತ್ತರವನ್ನ ಹೇಳಬೇಕು. ತಮಾಷೆ ಅಂದ್ರೆ ಪೇಡ್ ಪೆಂಗರು ಹೆಂಗೆ ಪುಂಗಿದ್ರೂ ಜನ ಇವರನ್ನ ನಂಬ್ತಾ ಇಲ್ಲ. ಜನರಿಗೆ ದೇವಸ್ಥಾನ ಅಥವಾ ದೇವರಿಗೆ ಯಾವುದೇ ಅವಮಾನ ಆಗಿಲ್ಲ ಅಂತ ಚೆನ್ನಾಗಿ ಗೊತ್ತು. ಅಲ್ಲಿ ಕ್ಷೇತ್ರಕ್ಕೆ ಕಳಂಕ ಬರುವಂತಹ ಯಾವ ಕೆಲಸವೂ ಆಗಿಲ್ಲ ಅನ್ನೋದೂ ಗೊತ್ತು. ಆ ಊರಲ್ಲಿ ನಡೆದ ಅತ್ಯಾಚಾರ ಅನಾಚಾರಗಳ ವಿರುದ್ಧ ಹೋರಾಟ ಮಾಡಿದ್ರೆ ಅದು ಕ್ಷೇತ್ರಕ್ಕೆ ಹೇಗೆ ಕಳಂಕ ಆಗುತ್ತೆ ಅಂತ ಸಾಮಾನ್ಯ ಜನರು ಕೂಡ ಕೇಳ್ತಿದ್ದಾರೆ. ಅದರ ಮೇಲೆ ವಿದೇಶದಿಂದ ಹಣ ಬರ್ತಿದೆ, ಬೇರೆ ಧರ್ಮದವರು ಹೋರಾಟಗಾರರಿಗೆ ಹಣ ಕೊಡ್ತಿದ್ದಾರೆ ಅನ್ನೋ ಕಟ್ಟು ಕತೆಗಳೆಲ್ಲ ಈಗಾಗಲೇ ಕಾಮಿಡಿ ಆಗೋಗಿದೆ. ಆದ್ರೂ ಹುಂಡಿ ಹಣ ತಲುಪೋ ತನಕ ಇವರು ಪುಂಗೋ ಕೆಲಸವನ್ನ ಮಾಡಲೇಬೇಕು. ಖಾಲಿ ಪೀಲಿ ಪುಂಗಿಗಳು ಸಾಲದು ಅಂತ ಕೊನೆಗೆ ಪುಂಗೋದ್ರಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿಕೊಂಡು ಚಕ್ರವರ್ತಿಯಾಗಿರುವ ಕಪ್ಪೆ ಬಾಯಿಯನ್ನ ಅಖಾಡಕ್ಕೆ ಇಳಿಸಿ ಹಗಲು ವೇಷವನ್ನ ಹಾಕ್ಸಿದ್ದಾಯ್ತು. ಆದ್ರೆ ಏನೂ ಉಪಯೋಗ ಆಗ್ಲಿಲ್ಲ. ಫಸ್ಟ್ ಆಫ್ ಆಲ್ ಮೊದಲೇ ಕಾಮಿಡಿ ಪೀಸ್ಗಳಾಗಿದ್ದ ಇಂಥವರನ್ನ ಬಾಡಿಗೆಗೆ ಗೊತ್ತು ಮಾಡ್ಕೊಂಡಿದ್ದೇ ದೊಡ್ಡ ಮೂರ್ಖತನ. ಆದ್ರೆ ಜೀವನದಲ್ಲಿ ದುಡಿಯದೆ ಬದುಕಬೇಕು ಅಂದ್ರೆ ಅವರು ಇಂತಹ ಕೆಲಸವನ್ನ ಮಾಡಲೇಬೇಕು. ಅದು ಅವರ ಅನಿವಾರ್ಯ ಹಾಗೂ ಹೊಟ್ಟೆಪಾಡು. ಇನ್ನು ಕೆಲವರು ದುಡಿಮೆಗೊಂದು ದಾರಿ ಇದ್ರೂ ಅಡ್ಡದಾರಿಯಿಂದ ಬರೋ ದುಡ್ಡಿನ ದುರಾಸೆಯನ್ನ ಬಿಡೋದಿಲ್ಲ. ಮೀಡಿಯಾದಲ್ಲಿ ಇದ್ದು ತಿಂಗಳಿಗೆ ಲಕ್ಷಗಟ್ಟಲೆ ಸಂಬಳ ಬಂದ್ರೂ ಅವರಿಗೆ ಅದು ಸಾಲೋದಿಲ್ಲ. ಹಾಗಾಗಿ ಇವರೆಲ್ಲ ಸೇರಿ ಕಟ್ಟಿದ ಕತೆಗಳ ಅಸಲಿ ಕಥೆ ಈಗಾಗಲೇ ಬಟಾ ಬಯಲಾಗಿದೆ. ಎಸ್‌ಐಟಿ ಈಗಷ್ಟೇ ಕೆಲಸವನ್ನ ಆರಂಭಿಸಿದೆ. ಅವರು ಸಾಗಬೇಕಾದಂತಹ ದಾರಿ, ಹುಡುಕಬೇಕಾದಂತಹ ವಿಷಯಗಳು ಇನ್ನೂ ತುಂಬಾ ಇದೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಈಗಾಗಲೇ ಸಾಕಷ್ಟು ಜನ ಎಸ್ಐಟಿಯನ್ನ ಸಂಪರ್ಕ ಮಾಡಿ ತಮಗೆ ಆಗಿರುವ ಅನ್ಯಾಯಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಅಲ್ಲದೆ ಎಸ್ಐಟಿ ಕೂಡ ಬೆಳತಂಗಡಿಯಲ್ಲಿಯೇ ಭದ್ರವಾಗಿ ತಳವೂರಿದೆ. ಅಲ್ಲೇನು ಕೆಲಸ ಇಲ್ಲ ಅಂದಿದ್ರೆ ಈಗಾಗಲೇ ಅಲ್ಲಿಂದ ಟೆಂಟ್ ಖಾಲಿ ಮಾಡ್ತಾ ಇದ್ರು. ಅಂದ್ರೆ ಅಲ್ಲಿ ಹುಡುಕಿದ್ರೆ ಸಾಕ್ಷಿಗಳ ಖಜಾನೆಗೆ ಸಿಗುತ್ತೆ ಅನ್ನೋದು ಎಸ್ಐಟಿಗೂ ಗೊತ್ತಾಗಿದೆ. ಹಾಗಾಗಿ ಅವರು ಅವರ ಪಾಡಿಗೆ ಗಂಭೀರವಾಗಿ ತನಿಖೆ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಇವ್ರ್ಯಾರೋ ಐದು ಮತ್ತೊಂದು ಅರಿಷಡ್ ವರ್ಗಗಳು ಇಲ್ಲದ ಸುಳ್ಳುಗಳನ್ನ ಹೇಳಿ 4 ದಿನ ಜನರನ್ನ ದಿಕ್ಕು ತಪ್ಪಿಸಿದ ಮಾತ್ರಕ್ಕೆ ಸತ್ಯ ಸುಳ್ಳಾಗೋದಿಲ್ಲ, ಸುಳ್ಳು ಸತ್ಯ ಆಗೋದಿಲ್ಲ.
ಎಲ್ಲ ಹೋರಾಟಗಾರರಿಗೂ ಗೊತ್ತು, ಸೌಜನ್ಯನ ಹತ್ಯೆಯ case open and shut, close ಆಗೋಗಿದೆ ಅದು.